ಹೊಸದಾಗಿ ಮದುವೆ ಆದಂತಹ ತರುಣ್ ಸುಧೀರ್ ಹಾಗೂ ಸೋನಲ್ ರವರ ಜೋಡಿಯು ಮೊದಲನೆಯ ಅಂದರೆ ತಮ್ಮ ಮದುವೆಯ ಮೊದಲನೆಯ ವರ್ಷದ ಪತಿಯ ಪಾದಪೂಜೆಯನ್ನು ಸೋನಲ್ ರವರು ಮಾಡಿದ್ದಾರೆ. ಆಷಾಢ ಮಾಸದ ಕೊನೆಯ ದಿನವಾದ ಇಂದು ಭೀಮನ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಮದುವೆಯಾದ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಮತ್ತು ಉತ್ತಮ ಆರೋಗ್ಯವನ್ನು ಕೋರಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪಾದಪೂಜೆಯನ್ನು ಮಾಡುತ್ತಾರೆ. ಅಂದ ಹಾಗೆ ಭೀಮನ ಅಮಾವಾಸ್ಯೆ ಅಂದರೆ ಅದು ಮಹಾಭಾರತದ ಭೀಮನ ಕುರಿತಾಗಿ ಅಲ್ಲ, ಇದು ಪರಮಶಿವನ ರೂಪವಾದ ರುದ್ರನ ಇನ್ನೊಂದು ಹೆಸರು ಭೀಮ ಎಂದು ಹೇಳಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗುತ್ತದೆ. ಕರ್ನಾಟಕದ ಚಿತ್ರರಂಗದಲ್ಲಿ ಹಲವು ಸೆಲೆಬ್ರಿಟಿಗಳು ಕೂಡ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಿದ್ದಾರೆ. ಕಳೆದ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ನಟಿ ಸೋನಲ್ ಮೊಂತೆರೋ ಮತ್ತು ನಿರ್ದೇಶಕ ತರುಣ್ ಸುಧೀರ್ ಅವರ ಮನೆಯಲ್ಲಿ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗಿದೆ. ತರುಣ್ ಸುಧೀರ್ ರವರ ಪಾದಪೂಜೆಯನ್ನು ಮಾಡಿ ಪತಿಯ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥನೆಯನ್ನು ದೇವರಲ್ಲಿ ಸಲ್ಲಿಸಿರುವಂತಹ ಸೋನಲ್ ಮೊಂಟೆರೋರವರು ಈ ಕುರಿತು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಇದು.